ಇದೆಲ್ಲ ವಿತ್ ಸರ್ಟಿಫಿಕೇಟ್ ಮೈಕ್ರೋಚಿಪ್ ಇರುತ್ತೆ ಇದಕ್ಕೆ.
ಮೈಕ್ರೋಚಿಪ್ ಸರ್?
ಇದ್ರೊಳಗಡೆ ಮೈಕ್ರೋಚಿಪ್ ಇರುತ್ತೆ, ಯಾವ ಕಂಟ್ರಿ ಇದು ಅಂತ ಗೊತ್ತಾಗುತ್ತೆ, ಎಷ್ಟು ವರ್ಷದ್ದು ಅಂತ ಗೊತ್ತಾಗುತ್ತೆ ಅದು.
ಓಕೆ. ಹಾಂ.
ಇವೆಲ್ಲ ನಿಮ್ಗೆ ಎಲ್ಲೂ ನೋಡೋಕೆ ಸಹ ಸಿಗೋದಿಲ್ಲ ಇವು. ನಮ್ಮ ಶಾಪಲ್ಲಿ ಮಾತ್ರನೇ ಈಗ ಸದ್ಯಕ್ಕೆ ಅವೈಲಬಲ್ ಇರೋದು ಇವೆಲ್ಲ. ಊರಿಗೆ ಏನಾದರೂ ಹೋದರೆ ಒಂದು ವಾರ ಹದಿನೈದು ದಿನ ಅದಕ್ಕೆ ವೆಕೇಷನ್ ಫುಡ್ ಇದೆ, ಇದೆಲ್ಲ ಹಾಲಿಡೇ ಫುಡ್ ಅಂತ.
ಹ್ಮ್.
ಇದೆಲ್ಲ ಗೋಲ್ಡ್ ಫಿಶು, ತುಂಬ ಜನ ಮಕ್ಕಳು ಇಷ್ಟಪಡೋವಂಥದ್ದು. ಆಮೇಲೆ ಇದರಲ್ಲೆಲ್ಲ ಇವು ಇಂಪೋರ್ಟ್ ಇದೆ, ಇದೆಲ್ಲ ಕೌರಾಂಚು ಅಂತಾರೆ, ಎಲ್ಲ ಇಂಪೋರ್ಟ್ ಮಾಡ್ಕೊಂಡಿರೋದು, ಇಂಡೋನೇಷ್ಯಾದಿಂದ ಇಂಪೋರ್ಟ್ ಮಾಡಿರೋದು ಅದೆಲ್ಲ. ಇದು ಪ್ಯಾರೆಟ್ ಫಿಶಸ್ಸು.
ಅಲ್ಲ, ಇಲ್ಲಿ ಬಂದ್ರೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ, ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕು ಅಂತ ಹೇಳಿ.
ಒಂಥರ ಅಲ್ಟ್ರಾ ಕ್ಲಿಯರ್ ಅಂದರೆ ಕ್ಲೌಡಿ ಆಗುತ್ತೆ ಅಂದ್ಕೊಳ್ಳಿ ವಾಟ್ರು ಒಂದು ಸ್ವಲ್ಪ ದಿನ ಆದಮೇಲೆ, ಇದು ಹಾಕಿದ್ರೆ ಕ್ಲಾರಿಟಿ ಬರುತ್ತೆ ಅದು.
ಹ್ಮ್ ಹ್ಮ್ ಓಕೆ. ಹಾಂ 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 ಓಕೆ.
ಮತ್ತು ಕ್ಲೋರಿನ್ನು, ಕಾವೇರಿ ವಾಟ್ರ್ ಯೂಸ್ ಮಾಡೋರಿಗೆ ಇದು ಮೆಡಿಸನ್ನು.
ಓಕೆ.
ವಾಟ್ರ್ ಹಾರ್ಡ್ನೆಸ್ ಇದ್ದರೆ ಒಂದು ಮೆಡಿಸನ್ ಬರುತ್ತೆ. ಮತ್ತು ಕಸ್ಟಮೈಸು ಮಾಡಿಕೊಡ್ತೀವಿ, ಅಪ್ ಟು ಟ್ವೆಂಟಿ ಫೀಟ್ವರೆಗೂ ಮಾಡಿಕೊಡ್ತೀವಿ.
ಇವಾಗ ಹ್ಮ್ ಹ್ಮ್
ಇದು ವೆಜಿಟೇರಿಯನ್ ಫಿಶ್ ಇದು. ಅದಕ್ಕೆ ದಾಸವಾಳದ ಹೂವು ಮತ್ತು ಕ್ಯಾರೆಟು ಆ ಥರ ತುಂಬ ಇಷ್ಟಪಟ್ಟು ತಿನ್ನುತ್ತವು. ಬಂದಾಗ ನೋಡಿ ಈ ಥರ ಇಡಬೇಕಾಗುತ್ತೆ, ಕ್ವಾರಂಟೈನ್ ಮಾಡಿನೇ ಹಾಕಬೇಕು.
ಓಕೆ, ಸ್ವಲ್ಪ ಟೈಮ್ ಇಡಬೇಕಾ ಸರ್?
ಹೌದು, ಒಂದು ಹತ್ತು ನಿಮಿಷ ಇಡಬೇಕಾಗುತ್ತೆ, ಹಾಕ್ಬಾರ್ದು.
ಓಕೆ, ಡೈರೆಕ್ಟಾಗಿ ಬಿಡೋಕ್ಕಾಗಲ್ಲ.
ಇದು ಮೂನ್ಲೈಟ್ ಗುರಾಮಿ ಅಂತ. ಇದಕ್ಕೇನಂದರೆ ಈಗ ಆಕ್ಸಿಜನೇ ಬೇಡ ನನಗೆ, ನಾನು ಫಿಲ್ಟ್ರು ಹಾಕಲ್ಲ, ನಾನು ಬೇಕಾದ್ರೆ ವಾರಕ್ಕೊಂದ್ಸಲ ನೀರು ಚೇಂಜ್ ಮಾಡ್ಕೊತೀನಿ ಅನ್ನೋರಿಗೆ ಈ ಥರ ಫಿಶಸ್ ಹಾಕ್ಕೊಬೋದು. ಮನೆಗಳಿಗೆ ಕಲರ್ ಮ್ಯಾಚ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು.
ಹ್ಮ್ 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 ಓಕೆ.
ಈಗ ಇದೊಂದು ಟೂ ಆ್ಯಂಡ್ ಹಾಫ್ ಫೀಟ್ ಬರುತ್ತೆ, ಅದು ತ್ರೀ ಫೀಟ್ ಬರುತ್ತೆ, ಇದು ಟೂ ಫೀಟ್ ಇದೆ. ಅಪ್ ಟು ನಮ್ಮ ಹತ್ರ ಸಿಕ್ಸ್ ಫೀಟ್ವರೆಗೂ ರೆಡಿ ಇರುತ್ತೆ. ಇದು ತುಂಬ ಆಕ್ಟಿವ್ ಫಿಶು ನೋಡಿ, ಕೈ ಇಟ್ಟರೆ ಎಲ್ಲ ಮೇಲೆ ಬರ್ತವೆ.
ಓಕೆ. ಹೌದೌದು, ರೆಡಿ ಇರೋದಾ?
ಕಸ್ಟಮರ್ ಆರ್ಡ್ರ್ ಇದೆ ಇದು, ಅವ್ರ ಮನೆಯಲ್ಲಿ ಇಷ್ಟೇ ಜಾಗ ಇದೆ ಅಂತ ಹೇಳಿದ್ರು, ಅದಕ್ಕೆ ಅದಕ್ಕೆ ತಕ್ಕಂಗೆ ಮಾಡಿದ್ದೀವಿ.
ಓ, ಆರ್ಡ್ರು. ಹ್ಮ್ ಓ,
ಬಂಗಡಿ ಮೀನು ಬಳಕಿದಾಗ.
ಯಾವೆಲ್ಲ ವೆರೈಟಿ ಫಿಶಸ್ ಇದೆ ಸರ್?
ಮೇಡಮ್ ನಮ್ಮ ಹತ್ರ ಈಗ ನೋಡಿ, ಈಗೇನು ನೋಡ್ತಾ ಇದ್ರಲ್ಲ, ಇದು ಇದು ಪಿಕಾಕ್ ಬಾಸ್ ಅಂತ ಕರೀತಾರೆ. ಇದು up to three to four ಫೀಟ್ವರೆಗೂ ಬೆಳೆಯುತ್ತೆ. ಅಂದರೆ ಕೆಲವೊಬ್ಬರು ಪಾಂಡ್ ಇರುತ್ತೆ ಮನೆಗಳಲ್ಲಿ, ಮತ್ತು ದೊಡ್ಡ ದೊಡ್ಡ ಟ್ಯಾಂಕ್ ಇರುತ್ತೆ. ಇದನ್ನು ಮಾನಿಸ್ಟರ್ ಫಿಶ್ ಅಂತ ಕರೀತಾರೆ.
ಓಕೆ.
ಸೊ ಇವೆಲ್ಲ ತುಂಬ ದೊಡ್ಡದಾಗೋಂಥ ಫಿಶಸ್ಸು. ಇದನ್ನೆಲ್ಲ ದೊಡ್ಡ ದೊಡ್ಡ ಟ್ಯಾಂಕ್ಗಳಲ್ಲಿ ಇಟ್ಕೊತಾರೆ. ಇನ್ನಿದು ಚಿಚಲೀಡ್ ಅಂತ ಕರೀತಾರೆ. ಇದು ತುಂಬ ಆಕ್ಟಿವ್ ಫಿಶು ನೋಡಿ, ಕೈ ಇಟ್ಟರೆ ಎಲ್ಲ ಮೇಲೆ ಬರ್ತವೆ.
ಓಕೆ. ಹೌದೌದು, ಏನೋ ಫುಡ್ ಹಾಕ್ತೀವಿ ಅಂತಲ್ಲ.
ಮತ್ತು ಎಷ್ಟೊಂದು ಕ ಎಷ್ಟೊಂದು ಕಲರ್ಸ್ ಇದೆ ನೋಡಿ.
ಓಕೆ, ಒಂದೇ ಜಾತಿ ಎಲ್ಲ.
ಅದು
ಓಕೆ, ತುಂಬಾ ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಆಮೇಲೆ ನೋಡಿ ಇವೆಲ್ಲ ನಾವು ಸೆಟ್ ಮಾಡಿರ್ತೀವಿ.
ಹ್ಮ್
ಸೊ ನಿಮ್ಗೆ ಇದರಲ್ಲೇ ಬೇಕಂದರೆ ಇದರಲ್ಲೇ ತ ನಾವು ತೆಗೆದುಕೊಡ್ತೀವಿ.
ಓಕೆ.
ಆಮೇಲೆ ಇವೆಲ್ಲ ನಮ್ಮ ಹತ್ರ ಬಂದು ಒನ್ ಒನ್ ಮಂತ್ ಮೇಲೆ ಆಗಿರುತ್ತೆ.
ಹ್ಮ್ ಹ್ಮ್
ನೀವೀಗ ತೊಗೊಂಡೋಗಿ ಮನೆಯಲ್ಲಿ ಹಾಕೊಂಡ್ರೆ ಏನೂ ಪ್ರಾಬ್ಲಮ್ ಆಗೋದು, ಸಾಯೋದಿಲ್ಲ.
ಓಕೆ.
ಈಗ ಹಾಗೇ ತಂದು ಇವತ್ತೇ ತಂದು ನಾಳೆನೇ ಕೊಟ್ಟರೆ ಸತ್ತೋಗ್ತವೆ.
ಹ್ಮ್ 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 ಹೌದಾ, ಅದಕ್ಕೆ ಸ್ವಲ್ಪ ದಿನ ಅಬ್ಸರ್ವೇಷನ್ ಅಲ್ಲಿ ಇದ್ದು ಮತ್ತೆ ಕಸ್ಟಮರ್ ಯಾವ ಕಲರ್ ಕೇಳ್ತಾರೆ ಅದನ್ನು ಚೂಸ್ ಮಾಡ್ತಾರೆ.
ಹಾಂ, ಅದನ್ನು ನಾವು ಚೂಸ್ ಮಾಡಿ ಕೊಡ್ತೀವಿ.
ಹಾಯ್ ಹಾಯ್ ರಾಣಿಯರ. Golden sir?
ನಮ್ಮಿದು ಸ್ವಲ್ಪ ದೊಡ್ಡ ದೊಡ್ಡದು ಪ್ಯಾರೆಟ್ ಫಿಶಸ್ ಅಂತ ಇದೆ.
Parrot. Okay
parrot fishes ಇದೆ, ಆಸ್ಕರ್ಸ್ ಇದೆ ನೋಡಿ, ಇದೊಂದು ಕಲರ್ ಇದೆ ನೋಡಿ, ಅದು ಆಸ್ಕರ್ಸ್.
okay.
ವೆರೈಟಿ ವೆರೈಟಿ ತುಂಬ ಕಲರ್ಸ್ ಬರುತ್ತೆ ಅವನು.
ಓ ನೈಸ್ ಅಲ್ಲ, ಅಂದ್ರೆ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದು ನೋಡಿ.
ಈಗ ನಮ್ಗೆ ದೊಡ್ಡ ದೊಡ್ಡ ಫಿಶ್ ಬೇಕು ಅನ್ನೋರಿಗೆ ಈ ಥರ ಕೊಡ್ತೀವಿ.
ಹಾ, ಓಕೆ.
ಇದು
ಸರ್, ಇದೆಲ್ಲ ನ್ಯೂ ಬರ್ನ್ ತರ ಕಾಣಿಸ್ತಾ ಇದೆ ಸರ್ ನಮಗೆ.
ಇಲ್ಲ ಮೇಡಮ್, ಇದು ಅಶ್ ಅಷ್ಟೇ ಗ್ರೋತ್ ಆಗೋದು.
ದೊಡ್ಡದಾಗಲ್ಲ, ಇದಿರೋದೇ ಅಷ್ಟೇ ಸೈಜು.
ಹೌದು, ಅಷ್ಟೇ ಗ್ರೋತ್ ಆಗೋದು. ಹೌದು, ಇದೆಲ್ಲ ಪ್ಲಾಂಟೆಡ್ ಅಕ್ವೇರಿಯಮಲ್ಲೇ ಹಾಕೋಂಥ ಫಿಶಸ್ ಇದು.
ಓಕೆ
ಸೊ ಇದು ನಿಮಗೆ ನೋಡಿ, ಇಲ್ಲಿ ನಾವು ಈಗ ನೀವು ಈ ಕಾನ್ಸೆಪ್ಟ್ ನೋಡಿದ್ರಲ್ಲ, ಈ ಥರ ಟ್ಯಾಂಕ್ಗಳಲ್ಲಿ ಸೆಟ್ ಮಾಡೋಂಥದ್ದು. ಆಮೇಲೆ ಚಿಕ್ಕ ಚಿಕ್ಕ ಬೌಲ್ ಇರುತ್ತೆ ಅಂದ್ಕೊಳ್ಳಿ, ಅದರಲ್ಲಿ ಹಾಕೋಂಥದ್ದು. ಈಗ ಚಿಕ್ಕ ಬೌಲ್ಗೆ ನಾವು ದೊಡ್ಡ ಫಿಶ್ ಹಾಕೋಕ್ಕಾಗೋದಿಲ್ಲ, ಅದಕ್ಕೆ ಈ ಥರ ಚಿಕ್ಕ ಚಿಕ್ಕದು. ಇದರಲ್ಲೇ ಒಂದು ನಮ್ಮ ಹತ್ರ ಒಂದು ನೂರೈವತ್ತು ಇನ್ನೂರು ವೆರೈಟೀಸ್ ಇದೆ.
ಓಕೆ, ನಾನು ಅನ್ಕೊಂಡೆ ಇದ್ರ ಲುಕ್ ನೋಡಿ ನ್ಯೂ ಬರ್ನ್ ಏನೋ ಅಂತ.
ಅದು ಇಲ್ಲ ಇಲ್ಲ, ಇದ್ರ ಜೊತೆಲಿ ನಿಮಗೆ ಶ್ರಿಂಪ್ಸ್ ಇದೆ ನೋಡಿ, ಇಲ್ಲೆಲ್ಲ ಬ್ಲೂ ಶ್ರಿಂಪ್ಸ್ ಇದೆ ನೋಡಿ, ಕಾಣುತ್ತೆ ಚಿಕ್ಕ ಚಿಕ್ಕದು ಬ್ಲೂ ಶ್ರಿಂಪ್ಸ್ ಇದೆ, ರೆಡ್ ಇದೆ, ಇಲ್ಲಿ ಯೆಲ್ಲೋ ಇದೆ.
ಹ್ಮ್ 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 ಹಾ, ಇಲ್ಲಿದೆಯಲ್ಲ.
ಹ್ಞೂ ಅದು ಜೊತೆ ಜೊತೆನೇ ನಿಮಗೆ ಸ್ನೇಲ್ಸ್ ಎಲ್ಲ ಇದೆ.
ಹ್ಮ್ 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 ಇಲ್ಲೆಲ್ಲ ಇದೆ.
ಅವೆಲ್ಲ ಆಲ್ಗೆ ತಿನ್ನುವಂಥ ಫಿಶಸ್ ನೋಡಿ, ಇಲ್ಲೆಲ್ಲ ಇದೆ ನೋಡಿ.
ಓಕೆ.
ಗ್ಲಾಸ್ ಮೇಲೆ ಕಲ್ ಮೇಲೆ ಏನಾದರೂ ಆಲ್ಗೆ ಬಂದರೆ ಅದನ್ನೆಲ್ಲ ತಿಂದು ನೋಡಿ, ಇಲ್ಲಿ ಸ್ಪಾಂಜ್ ಮೇಲೆ ಕ್ಲೀನ್ ಮಾಡ್ತಾ ಇದೆ.
ಹ್ಮ್ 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 ಅಂದ್ರೆ ನ್ಯಾಚುರಲ್ ಆಗಿ ಅದೇ ಪಾಯಿಂಟ್ನ ಅದೇ ಕ್ಲೀನ್ ಮಾಡ್ಕೊಳುತ್ತೆ.
ಹೌದು, ಕ್ಲೀನ್ ಮಾಡ್ಕೊಳಂತ. ಇದೆಲ್ಲ ನಿಮಗೆ ಅಕ್ವೇರಿಯಮ್ಸು, ಆ ರೆಡಿ thanks ಇರುತ್ತೆ.
ರೆಡಿ thanks.
ನೀವು ಮನೆಗಳಿಗೆ ಕಲರ್ ಮ್ಯಾಚ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು.
ಹ್ಮ್ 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 ಓಕೆ
ಈಗ ಇದೊಂದು ಟೂ ಆ್ಯಂಡ್ ಹಾಫ್ ಫೀಟ್ ಬರುತ್ತೆ, ಅದು ತ್ರೀ ಫೀಟ್ ಬರುತ್ತೆ, ಇದು ಟೂ ಫೀಟ್ ಇದೆ. ಅಪ್ ಟು ನಮ್ಮ ಹತ್ರ ಸಿಕ್ಸ್ ಫೀಟ್ವರೆಗೂ ರೆಡಿ ಇರುತ್ತೆ.
ಓಕೆ.
ಯಾವ ಥರ ಬೇಕೋ ಅದನ್ನು ತೊಗೊಂಡೋಗಿ ಇಟ್ಕೊಬೋದು ಎಲ್ಲ.
ಅಕ್ವೇರಿಯಂ ಪಾರ್ಟ್ ಕೂಡ ಇಲ್ಲಿ ಸಿಗುತ್ತೆ, ಅವೈಲೇಬಲ್ ಇರುತ್ತೆ.
ಮತ್ತು ನೋಡಿ, ಎಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಅಲ್ಲೆಲ್ಲ ನೋಡಿದ್ರಲ್ಲ, ಅವೆಲ್ಲ ಲೈವ್ ಪ್ಲ್ಯಾಂಟ್ಸು, ಇದೆಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು.
ಲೈವ್ ಪ್ಲಾಂಟ್. ಓಕೆ, ಕೆಲವೊಬ್ಬರಿಗೆ ಲೈವ್ ಇಷ್ಟ ಆಗಲ್ಲ, ಮೇಂಟೆನೆನ್ಸ್ ಕಷ್ಟ ಆಗುತ್ತೆ ಅನ್ನೋರಿಗೆ.
ಹೌದು, ಮೇಂಟೆನೆನ್ಸ್ ಕಷ್ಟ ಅನ್ನೋರಿಗೆ ಈ ಥರ ಆರ್ಟಿಫಿಷಿಯಲ್ ಕೊಡ್ತೀವಿ.
Okay, nice.
ಮತ್ತು ಇಲ್ಲಿ ಬಂದರೆ ನೀವು ಸ್ಮಾಲ್ ಸ್ಮಾಲ್ ಫಿಶಸ್ ಅವಾಗಲೇ ಹೇಳಿದ್ನಲ್ಲ.
ಚಿಕ್ಕ ಚಿಕ್ಕದು ಈಸಿಯಾಗಿ ಎಲ್ಲರ ಮನೇಲೇ ಇರೋದು.
ಹೌದು, ಮತ್ತು ನೋಡಿ ಲೈವ್ ಹಾಂ ಲೈವ್ ಪ್ಲ್ಯಾಂಟ್ಸ್ ಎಲ್ಲ ಇದೆ.
ಓಕೆ,
ಈಗ ನಮ್ಮಲ್ಲಿ ಅಲ್ಲಿ ನೀವು ಡಿಸ್ಪ್ಲೇಲಿದೆ, ಅದನ್ನು ನೋಡ್ತೀರಾ ಪ್ಲಾಂಟ್ಸ್ ಬೇಕು ಅಂತ, ಅದನ್ನು ನಾವು ಸೇಲ್ಸ್ಗೆ ಸಪ್ರೇಟಾಗಿ ಇಟ್ಟಿರ್ತೀವಿ.
ಅಂದ್ರೆ ನಿಮ್ಮಲ್ಲಿ ಅಕ್ವೇರಿಯಮ್ ಬಾಕ್ಸ್ ದೊಡ್ಡ ಸೈಜಿಂದ ಹಿಡಿದು ಚಿಕ್ಕ ಪಾಟ್ ಸೈಜ್ವರೆಗೂ ಸಿಗುತ್ತೆ.
ಎಲ್ಲ ಎ ಟು ಝೆಡ್ ಸಿಗುತ್ತೆ. ಮತ್ತು ಕಸ್ಟಮೈಸು ಮಾಡಿಕೊಡ್ತೀವಿ, ಅಪ್ ಟು ಟ್ವೆಂಟಿ ಫೀಟ್ವರೆಗೂ ಮಾಡಿಕೊಡ್ತೀವಿ, ಟ್ವೆಂಟಿ ಫೀಟ್ವರೆಗೂ ಮಾಡಿ.
ನಾ ಇವಾಗ ಹ್ಮ್ ಹ್ಮ್ ಟ್ವೆಂಟಿ ಫೀಟ್ವರೆಗೂ ಎಷ್ಟು ದಿನ ತಗೊಳ್ತೀರಾ ಸರ್?
ಅದಕ್ಕೆ ಟೈಮ್ ತೊಗೊಳುತ್ತೆ madam, three to four months ಬೇಕಾಗುತ್ತೆ.
ಓಕೆ, ಇವಾಗ ನಮ್ಮ ವಿಡಿಯೋ ನೋಡ್ತಿರೋರು ಹೋಮ್ ಡೆಲಿವರಿ ಕೊಡಬೇಕು ಅಂತ ಹೇಳಿದ್ರೆ ಆ ಥರನೂ ಏನಾರು ಅವೈಲಬಿಲಿಟಿ ಇದೆಯಾ?
ಹ್ಞೂ ಹ್ಞೂ ಹಾಂ ಇದೆ, ಬಟ್ ಏನಂದರೆ ಪೋಟರು ಆ ಥರ ಇದರಲ್ಲಿ ಬುಕ್ ಮಾಡಿ ಕಳಿಸ್ತೀವಿ.
ಹ್ಮ್ ಓಕೆ, ಓನ್ಲಿ Bengaluru ಅಥವಾ ಆಲ್ ಓವರ್ ಹೇಗೆ?
ನಮ್ಮ ಕರ್ನಾಟಕ ಎಲ್ಲಿ ಬೇಕೋ ಕಳಿಸ್ತೀವಿ
ಎಷ್ಟು ದಿನ ಇರುತ್ತೆ ಸರ್ ಹಾಗೆ ನಾವು ಡೆಲಿವರಿ ಮಾಡೋದಾದರೆ ಫಿಶ್?
ಮೇಡಮ್. ತರ್ಟಿ ಸಿಕ್ಸ್ ಅವರ್ಸ್ ಇರೋದು.
ತರ್ಟಿ ಸಿಕ್ಸ್ ಅವರ್ಸಲ್ಲಿ ನಾವು ರಿಸೀವ್ ಮಾಡ್ಕೊಬೇಕು.
ಹಾಂ ಹೌದು ಹೌದು,
ಓಕೆ, ಆ ಥರ ಟ್ರಾನ್ಸ್ಪೋರ್ಟ್ ಇದೆಯಾ ರೀಚ್ ಆಗೋಂಥದ್ದು?
ಇದೆ ಮೇಡಮ್, ಇದೆ. ನಾವು ಅದಕ್ಕೇನು ಮಾಡ್ತೀವಿ, ಕವರ್ಗೆ ಆಕ್ಸಿಜನ್ ಎಲ್ಲ ಫಿಲ್ ಮಾಡಿ ಕಳಿಸ್ತೀವಿ, ಹಾಗಾಗಿ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಓಕೆ. ಓ, ಹಾಗಾದರೆ ನಮ್ಮ ವಿಡಿಯೋ ನೋಡ್ತಾರ ವೀಕ್ಷಕರು ಯಾವುದೋ ಒಂದು ಮೂಲೆಯಲ್ಲಿದ್ದರೂ ಕೂಡ, ಕರ್ನಾಟಕದ ಯಾವುದೋ ರಾಜ್ಯ ಮೂಲೆಯಲ್ಲಿದ್ದರೂ ಕೂಡ ಬುಕ್ ಮಾಡಬಹುದು.
ಬುಕ್ ಮಾಡಿ ತೊಗೊಬೋದು. ಈಗ ಏನಾಗುತ್ತೆ ಮೇಡಮ್, ಕೆಲವರೆಲ್ಲ ಏನಾಗುತ್ತೆ, ಒಂದೇ ಒಂದು ಮೋಲಿ ಫಿಶ್ ಬೇಕು ಅಂತಾರೆ, ಇಲ್ಲ ಒಂದು ಪೇರ್ ಮೋಲಿ ಫಿಶು, ಅದ್ರ ರೇಟ್ ಬಂದು ತರ್ಟಿ ಫಾರ್ಟಿ ರುಪೀಸ್ ಇರುತ್ತೆ.
ಹ್ಮ್ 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 ಹ್ಮ್
ನಾವು ಅದನ್ನು ಅಲ್ಲಿ ಕಳ್ಸೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲೇ ಲೋಕಲಲ್ಲಿ ತೊಗೊಳೋದು ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಟ್ರಾನ್ಸ್ಪೋರ್ಟೇ ಒಂದು ಫೈವ್ ಹಂಡ್ರೆಡ್ವರೆಗೂ ಆಗ್ಬಿಡುತ್ತೆ.
ಓಕೆ.
ಏನಾದರೂ ಒಂದು ಎರಡು ಸಾವಿರನ ಮೂರು ಸಾವಿರ ವರ್ತ್ ಫಿಶಸ್ ತೊಗೊಳಂಗಿದ್ರೆ ಅವ್ರಿಗೆ ಈಸಿ ಆಗುತ್ತೆ.
ಹ್ಮ್ ಓಕೆ, ಈ Bengaluru ಲ್ಲಾದ್ರೆ ಈಸಿಯಾಗಿ ಟ್ರಾನ್ಸ್ಪೋರ್ಟ್ ಮಾಡ್ಬೋದು.
Bengaluru ಲ್ಲೇ ಇಲ್ಲಿ ಬಂದೇ ವಾಕಬಲ್ ಬಂದೇ ತೊಗೊಂಡೋಗ್ಬೋದು. ಹಾಂ, Yelahanka ತುಂಬ ಬರ್ಬೋದು.
Yelahanka ಏನ್ ದೂರ ಏನಿಲ್ಲ, ಯಾವುದೇ ಮೂಲೆಯಲ್ಲಿ ಇದ್ರೂ ಬರ್ಬೋದು.
ಆರ್ಚರ್ ಫಿಶ್ ಅಂತಾರೆ.
ಹ್ಮ್
ಇದೇನಾಗುತ್ತೆ ಅಂದರೆ ಇದು ಅಮೆಝಾನ್ ರಿವರಲ್ಲಿ ಇರೋದು. ಇದು ಈ ಮರದ ಮೇಲೆ ಎಲೆಗಳ ಮೇಲೆ ಹುಳ ಕೂತಿರುತ್ತೆ. ಇದು ಥ್ರೋ ಮಾಡಿ ನೀರನ್ನ ಬೀಳ್ಸ್ಕೊಂಡು ತಿನ್ನೋಂಥ ಕ್ಯಾಟಗರಿ ಇದು. ತುಂಬ ರೇರ್ ವೆರೈಟೀಸು. ಇದು ನಮ್ಮ ಹತ್ರ ಸಿಗುತ್ತೆ.
ಓಕೆ.
ಸೀಸನ್ ವೈಸ್ ಇರುತ್ತೆ ಅಷ್ಟೇ, ಯಾವಾಗಲೂ ಸಿಗೋದಿಲ್ಲ ಇದು. ಸೊ ಆಮೇಲೆ ಇದೆಲ್ಲ ಚಿಟ್ಲಿಟ್ಸ್ ಅಂತಾರೆ. ಇದು ಅಲ್ಲಿ ನೀವೇನು ನೋಡಿದ್ರಲ್ಲ ಕೊಯ್ ಫಿಶಸ್ಸು, ಅದರಲ್ಲೇ ಸ್ಮಾಲ್ ಸೈಜು. ಮತ್ತು ಇದು ಏಷ್ಯಾಟಿಕ್ ಅಂತಾರೆ. ವೆರೈಟಿ ವೆರೈಟಿ ಫಿಶಸ್ ನಮ್ಮ ಹತ್ರ ಸಿಗುತ್ತೆ. ಮತ್ತು ಇದೆಲ್ಲ ಗೋಲ್ಡ್ ಫಿಶು, ತುಂಬ ಜನ ಮಕ್ಕಳು ಇಷ್ಟಪಡೋಂಥದ್ದು. ಆಮೇಲೆ ಇದರಲ್ಲೆಲ್ಲ ಇವು ಇಂಪೋರ್ಟ್ ಇದೆ, ಇದೆಲ್ಲ ಕೌರಾಂಚು ಅಂತಾರೆ, ಎಲ್ಲ ಇಂಪೋರ್ಟ್ ಮಾಡ್ಕೊಂಡಿರೋದು, ಇಂಡೋನೇಷ್ಯಾದಿಂದ ಇಂಪೋರ್ಟ್ ಮಾಡಿರೋದು ಅದೆಲ್ಲ. ಹೌದು ಮೇಡಮ್.
ಇಂಡೋನೇಷ್ಯಾದಿಂದ.
ಸೊ ಇನ್ನು ಇದು ನೋಡಿ, ಗೋಲ್ಡನ್ ಟ್ರೈಮ್ಯಾಕ್ಸ್ ಅಂತಾರೆ. ಇವೆಲ್ಲ ನಿಮ್ಗೆ ಎಲ್ಲೂ ನೋಡೋಕೆ ಸಹ ಸಿಗೋದಿಲ್ಲ ಇವು. ನಮ್ಮ ಶಾಪಲ್ಲಿ ಮಾತ್ರನೇ ಈಗ ಸದ್ಯಕ್ಕೆ ಅವೈಲಬಲ್ ಇರೋದು ಇವೆಲ್ಲ.
ಎಷ್ಟು ಕ್ಯೂಟ್ ಆಗಿದೆ ಅಲ್ಲ,
ನೋಡಿ ಎಷ್ಟು ದೊಡ್ಡದಿದೆ.
ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ಸರ್.
ಮತ್ತು ಇದ್ರೊಳಗಡೆ ನೋಡಿ ಫೈರ್ ಈಲ್ ಅಂತ ಇದೆ, ಆ ಪೈಪ್ ಒಳಗಡೆ ಇದೆ ನೋಡಿ.
ಹಾ ಹಾ ಹೌದು.
ಹ್ಞೂ, ತುಂಬ ಡಿಮ್ಯಾಂಡ್ ಇದೆ ಅವಕ್ಕೆಲ್ಲನೂ. ಈಗೇನು ನಮ್ಮ ಈ ವಿಡಿಯೋ ನೋಡ್ತಾ ಇರ್ತಾರಲ್ಲ, ಯಾರು ಬೇಕಾ ಬಂದು ತೊಗೊಂಡೋಗ್ಬೋದು. ಮತ್ತು ನೋಡಿ ಇದೆಲ್ಲ ಕ್ಯಾಟ್ ಫಿಶಸ್, ಇದೆಲ್ಲ ಹತ್ತತ್ರ ಒಂದು two and half three feet ಬೆಳೆಯುತ್ತೆ. ರೆಡ್ ಟೇಲ್ ಕ್ಯಾಟ್ ಅಂತಾರೆ.
ಓಕೆ, ಅಷ್ಟು ದೊಡ್ಡದು ಆಗುತ್ತೆ ಸರ್?
ಹಾಂ, ತುಂಬ ದೊಡ್ಡದಾಗುತ್ತೆ. ಇನ್ನು ಇದು ಗೋಲ್ಡ್ ಫಿಶಸ್ಸು, ಒರಂಡಾ ಗೋಲ್ಡ್ ಅಂತಾರೆ ಇದನ್ನು. ಮತ್ತು ಪ್ಯಾರೆಟ್ ಫಿಶಸ್ಸು. ಈ ವಿಡಿಯೋದಲ್ಲಿ ನೋಡ್ತಾ ಇರ್ತಾರಲ್ಲ, ಯಾರೊಂದು ಐದು ವರ್ಷದಿಂದ ಫಿಶಸ್ನ ಇಟ್ಟು ಅನುಭವ ಇರುತ್ತಲ್ಲ, ಅವ್ರಿಗೆ ನಮ್ಮ ಹತ್ರ ಇರೋ ವೆರೈಟಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ವಿಸಿಟ್ ಮಾಡೇ ಮಾಡ್ತಾರೆ. ಯಾಕಂದರೆ ಇವೆಲ್ಲ ನೋಡೋಕ್ಕೂ ಸಹ ಸಿಗಲ್ಲ ಕೆಲವೊಂದು ವೆರೈಟೀಸ್ ಅಂತ.
ರೇರ್ ಅಕ್ವೇರಿಯಂ ಫಿಶ್ ಇಲ್ಲಿ ಅವೈಲೇಬಲ್ ಇದೆ.
ಹಾಂ, ರೇರ್. ಹಾಂ, ಹೌದು ಹೌದು.
ಎನಿ ಟೈಮ್ ಇರುತ್ತೆ ಸರ್, ಸೀಸನ್ ವೈಸ್ ಚೇಂಜ್ ಆಗ್ತಾ ಇರುತ್ತೆ?
ಇಲ್ಲ, ಎನಿ ಟೈಮ್ ಇರುತ್ತೆ ಮೇಡಮ್, ವೆರೈಟೀಸ್ ಇರುತ್ತೆ. ಕೆಲವೊಂದು ಆ ಟೈಮ್ ಮಾತ್ರ ಸಿಗುತ್ತೆ. ಕೆಲವೊಂದು ಈಗ ಗೋಲ್ಡ್ ಫಿಶಸ್ ಎಲ್ಲ ರೆಗ್ಯುಲರ್ ಇರುತ್ತೆ. ಇದೆಲ್ಲ ಆಸ್ಕರ್ ಫಿಶಸ್ಸು. ಅಲ್ಲೇನು ದೊಡ್ಡದು ನೋಡಿದ್ರಲ್ಲ, ಅದರಲ್ಲೇ ಚಿಕ್ಕ ಸೈಜು.
ನೋಡಿ ನೋಡಿ, ಆಸ್ಕರ್ ಅವಾರ್ಡ್ ಅಷ್ಟೇ ಅಲ್ಲ, ಆಸ್ಕರ್ ಅಲ್ಲಿ ಫಿಶ್ ಕೂಡ ಇದೆ.
<laughs> ಮತ್ತು ಇದು ನೋಡಿ, ಇದೊಂದು ಜೈಂಟ್ ಗುರಾಮಿ ಅಂತಾರೆ. ಇದು ವೆಜಿಟೇರಿಯನ್ ಫಿಶ್. ಇದು up to two and half three feet ಬೆಳೆಯುತ್ತೆ. ಇದಕ್ಕೆ ದಾಸವಾಳದ ಹೂವು ಮತ್ತು ಕ್ಯಾರೆಟು ಆ ಥರ ತುಂಬ ಇಷ್ಟಪಟ್ಟು ತಿನ್ನುತ್ತವು. ಇನ್ನು ಇದು ಏಂಜಲ್ ಅಂತಾರೆ. ನೋಡಿ ಎಷ್ಟು ಆಕ್ಟಿವ್ ಇದೆ.
ಎಲ್ಲ ಅಲರ್ಟ್ ಆಗ್ಬಿಡ್ತಾವ.
ನಮ್ಮ ಅಕ್ವೇರಿಯಮಲ್ಲಿ ಏನಂದರೆ ಡಿಸೀಸ್ ಫ್ರೀ ಫಿಶಸ್ ನಾವು ಕೊಡೋದು. ನೀವು ಯಾವುದೇ ಫಿಶ್ ಟ್ಯಾಂಕಲ್ಲಿ ನೋಡಿ, ಎಲ್ಲೂ ಒಂದು ಕಾಯಿಲೆ ಸಹ ನಿಮಗೆ ಇರೋದಿಲ್ಲ. ಅಷ್ಟು ಹೈಜೆನಿಕ್ ನಾವು ಮೇಂಟೈನ್ ಮಾಡಿನೇ ಕೊಡೋದು. ನೋಡಿ ಎಷ್ಟು ಆಕ್ಟಿವ್ ಇದಾವೆ ಫಿಶಸ್.
ವಾವ್, ಒಳ್ಳೆ ಡೈಮಂಡ್ ಡೈಮಂಡ್ ತರ ಕಾಣಿಸ್ತಾ ಇದೆ ಸರ್.
ಇದು ಸಿ ಏಂಜಲ್ ಅಂತಾರೆ, ಇದು ಮೋನೋಸಿಬೆ ಅಂತಾರೆ. ತುಂಬ ದೊಡ್ಡದಾಗುತ್ತೆ ಎಲ್ಲ, ಎಷ್ಟು ದೊಡ್ಡ ದೊಡ್ಡ ಸೈಜ್ ಆಗುತ್ತೆ. ಮತ್ತು ನೋಡಿ ಇದೆಲ್ಲ ಪೊಲಾರ ಪ್ಯಾರೆಟ್ ಅಂತಾರೆ. ಆಮೇಲೆ ಈಗ ಒಂದು ಅಕ್ವೇರಿಯಂ ಅಂದರೆ ಬರೀ ಒಂದೇ ವೆರೈಟಿ ಫಿಶ್ ಇಡೋದು ಆ ಥರ ಅಲ್ಲ. ಫಿಶಲ್ಲೂ ಏನು ಗೊತ್ತಾ, ಒಂದೊಂದು ಟಾಪಲ್ಲಿ ಓಡಾಡೋಂಥ ಫಿಶ್ ಇರುತ್ತೆ, ಮಿಡ್ಲಲ್ಲಿ ಓಡಾಡೋಂಥದ್ದು ಇರುತ್ತೆ, ಬಾಟಮಲ್ಲಿ ಇರೋಂಥ ಫಿಶಸ್ ಇರುತ್ತೆ. ಎಲ್ಲ ಮೂರು ಕಾ ಕಾಂಬಿನೇಷನಲ್ಲಿ ಹಾಕಿದ್ರೇ ನಿಮ್ಗೆ ನೋಡೋಕ್ಕೂ ಚೆನ್ನಾಗಿರೋದು. ಈಗ ಕೆಲವೊಂದು ಏನಾಗುತ್ತೆ, ಫುಡ್ ತಿನ್ನಬೇಕಾದ್ರೆ ಫುಡ್ ವೇಸ್ಟೆಲ್ಲ ಕೆಳಗಡೆ ಕುತ್ಕೊಳುತ್ತೆ. ಅದು ಏನಾಗುತ್ತೆ, ಅಮೋನಿಯಾ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಅಂತಲೇ ನೋಡಿ ಈ ಥರ ಫಿಶಸ್ಸು, ಈ ಲೋಚಸ್ ಅಂತಾರೆ ಇದನ್ನು.
ಓಕೆ
ಇದು ಆ ಥರ ಸಣ್ಣ ಸಣ್ಣ ಪುಟ್ಟ ಫುಡ್ನೆಲ್ಲ ತಿನ್ಕೊಂಡು ಇದು ಖಾಲಿ ಮಾಡುತ್ತೆ.
ಓಕೆ, ಅದಕ್ಕೆ ವೆರೈಟಿ ಫಿಶ್ ಇರಬೇಕು ಅಂತ ಹೇಳೋದು.
ಈಗ ನೋಡಿ ಅದಕ್ಕೆ ಉದಾಹರಣೆ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಇಷ್ಟು ಡಸ್ಟ್ ಇದೆಯಾ? ಹಾಂ ನೋಡಿ ಸರ್, ಇಲ್ಲಿ ಡಸ್ಟ್ ಇಷ್ಟಿದೆ.
ಹೌದು,
ಇದರಲ್ಲಿ ನೋಡಿ
ಏನಿಲ್ಲ.
ಆ ಥರ ನಮ್ಮ ಅಂಗಡಿಗೆ ಬರಬೇಕಂದ್ರೆ ಸುಮ್ಮನೆ ಅರ್ಜೆಂಟಾಗಿ ಬಂದು ಅರ್ಜೆಂಟಾಗಿ ತೊಗೊಂಡೋಗೋದಕ್ಕಿಂತ ಒಂದು ಅರ್ಧ ಗಂಟೆನ ಒನ್ ಅವರು ಟೈಮ್ ಫ್ರೀ ಮಾಡ್ಕೊಂಡು ಬಂದು ಎಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ತೊಗೊಂಡೋಗೋದು ಒಳ್ಳೇದು. ಮತ್ತು ನೋಡಿ ಇದೆಲ್ಲ ದೊಡ್ಡ ದೊಡ್ಡ ಫಿಶಸ್ಸು, ಸೆವ್ರಾಮ್ಸ್ ಅಂತ, ಇದು ಪ್ಯಾರೆಟ್ ಫಿಶಸ್ಸು.
ಅಲ್ಲ, ಇಲ್ಲಿ ಬಂದ್ರೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ, ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕು ಅಂತ ಹೇಳಿ.
ಹೌದು ಮೇಡಮ್, ಅದಕ್ಕೆ ಇಷ್ಟೊಂದು ವೆರೈಟೀಸ್ ಇದೆ ಇಲ್ಲಿ.
ಅಷ್ಟು ಕಲೆಕ್ಷನ್ ಇದೆ. ಹಾ, ಒಂದ್ ತಗೋಬೇಕು ಒಂದೇ ಅಂತ ಮೈಂಡ್ ಸೆಟ್ ಅಲ್ಲಿ ಬಂದವ್ರಿಗೆ ತುಂಬಾ ವೆರೈಟೀಸ್ ನಮಗೆ ಚಾಯ್ಸಸ್ ಸಿಗುತ್ತೆ.
ಆಮೇಲೆ ಇದು ಏಂಜಲ್ ಅಂತಾರೆ, ಇದು ಶಾರ್ಕ್ಸು, ಇದು ರೇಡಿಯಂ ಫಿಶಸ್.
ಓಕೆ
ಇದು ಇದಕ್ಕೆ ಒಂದು ಬ್ಲೂ ಲೈಟ್ ಹಾಕಿದ್ರೆ ಗ್ಲೋ ಆಗುತ್ತೆ ಫಿಶಸ್.
ಓಕೆ. ವಾವ್ ವಾವ್ ವಾವ್, ಎಷ್ಟು ಅಲರ್ಟ್ ಆಗಿದೆ ನೋಡಿ.
ಒಂದು ಸಿಕ್ಸ್ ಕಲರ್ಸ್ ಸಿಗುತ್ತೆ ಇದರಲ್ಲಿ.
ಹ್ಮ್ ಓಕೆ.
ಇದು ವಾಸ್ತು ಫಿಶ್ ಅವಾಗಲೇ ಹೇಳಿದ್ನ ಫ್ಲವರ್ ಆರ್ನ್ ಅಂತ.
ಹ್ಮ್
ಇದು ಫ್ಲವರ್ ಒಂದೊಂದೇ ಇಡಬೇಕಿದು.
ಹ್ಮ್ ಸರ್, ವಾಸ್ತು ಫಿಶ್ ಅಲ್ಲಿ ಇಷ್ಟು ಚಿಕ್ಕದು ಸಿಗಲ್ವಾ ಸರ್? ಎಲ್ಲ ತುಂಬಾ ಸೈಜ್ ದೊಡ್ಡದೇ ಆಗುತ್ತಾ?
ಮ್ಯಾಮ್ ಚಿಕ್ಕದು ಸಿಗುತ್ತೆ, ನೀವು ಅದನ್ನ ಇಷ್ಟು ದೊಡ್ಡದು ಮಾಡಿ ಮೇಯ್ನ್ ಇದರಲ್ಲಿ ಹಂಪಿದೆ ನೋಡಿ ಮೇಡಮ್, ಹಂಪೆ ಇದರಲ್ಲಿ ಮುಖ್ಯ.
ಓಕೆ.
ಸೊ ಅದಕ್ಕೆ ನೀವು ಚಿಕ್ಕದು ತೊಗೊಂಡ್ರೆ ಅದು ಹಂಪು ಬರೋದಕ್ಕಂತಲೇ ಸಪ್ರೇಟ್ ಫುಡ್ಡುಗಳಿದೆ, ಅದು ಎಲ್ಲರಿಗೂ ಗೊತ್ತಿರೋದಿಲ್ಲ ಯಾವ್ದ್ಯಾವ್ದು ಹಾಕಬೇಕು ಅಂತ.
ಹ್ಮ್
ಸೊ ಅದಕ್ಕೆ ನಾವು ಹಂಪಿರೋದೇ ಸೇಲ್ ಮಾಡೋದು, ಚಿಕ್ಕದು ಯಾವುದು ಸೇಲ್ ಮಾಡೋದಿಲ್ಲ. ಮತ್ತು ನೋಡಿ ಇದು ಆಲ್ಬಿನೋ ಇಕ್ಲಿ ಅಂತ, ತುಂಬ ಕಲರ್ ಕಲರ್ ತುಂಬ ಕಲರ್ಸ್ ಸಿಗುತ್ತೆ.
ವಾವ್. ಹ್ಮ್
ಇದು ಜಾಕ್ ಡ್ಯಾಮ್ಸಿ ಅಂತ, ಇದು ಫ್ರಂಟೋಸ, ಇದೆಲ್ಲ ಗ್ಲೋ ಆಗುತ್ತೆ ನೋಡಿ. ಇವೆಲ್ಲ ತುಂಬ ರೇರ್ ವೆರೈಟೀಸು, ಎಲ್ಲ ಕಡೆ ಸಿಗಲ್ಲ ಈ ಫಿಶಸ್ ಎಲ್ಲ.
ಹ್ಮ್ ಹೌದು.
ಇದು ಮೂನ್ ಲೈಟ್ ಗೊರಾಮಿ ಅಂತ. ಇದಕ್ಕೇನಂದರೆ ಈಗ ಆಕ್ಸಿಜನೇ ಬೇಡ ನನಗೆ, ನಾನು ಫಿಲ್ಟ್ರು ಹಾಕಲ್ಲ, ನಾನು ಬೇಕಾದ್ರೆ ವಾರಕ್ಕೊಂದ್ಸಲ ನೀರು ಚೇಂಜ್ ಮಾಡ್ಕೊತೀನಿ ಅನ್ನೋರಿಗೆ ಈ ಥರ ಫಿಶಸ್ ಹಾಕ್ಕೊಬೋದು. ಇದೇನಂದರೆ ಮೇಲೆ ಹೋಗಿ ನೀರಿಂದ ಮೇಲೆ ಹೋಗಿ ಆಕ್ಸಿಜನ್ ತೊಗೊಂಡು ಒಳಗಡೆ ಬರುತ್ತೆ ನೋಡಿ.
ಓಕೆ, ಹಾಂ, ಈಸಿ ಮೇಂಟೆನೆನ್ಸ್.
ಈಗ ಒಂದು ನಿಮಿಷ ಇದ್ದರೆ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ ನೋಡಿ.
ಹ್ಮ್
ಈ ಫಿಶ್ ಮೇಲೆ ಹೋಯ್ತು ನೋಡಿ, ಈಗ ಇನ್ನೊಂದು ಹೋಗುತ್ತೆ ನೋಡಿ, ಇವೆಲ್ಲ ಹೋಯ್ತು ನೋಡಿ.
ಹೌದು. ಓಕೆ ಓಕೆ.
ಆ ಥರ ಆಚೆ ಕಡೆಯಿಂದ ಆಕ್ಸಿಜನ್ ತೊಗೊಂಬರುತ್ತೆ. ನನಗೆ ಆಕ್ಸಿಜನ್ ಏನೂ ಇಲ್ಲ ಅಂದರೆ ಈ ಥರ ಫಿಶ್ ಇಟ್ಕೊಬೋದು. ಮತ್ತು ಇದು ಅಪ್ಸೈಡ್ ಡೌನ್ ಕ್ಯಾಟ್ ಫಿಶ್ ಅಂತಾರೆ, ಉಲ್ಟಾ ಎಲ್ಲ ಸ್ವಿಮ್ ಮಾಡುತ್ತೆ ಅದು.
ಹ್ಞೂ
ಆಮೇಲೆ ಕೆಳಗಡೆ ಏನೇ ವೇಸ್ಟ್ ಇದ್ರೂ ತಿನ್ನುತ್ತದು.
ಹ್ಮ್
ನೋಡಿ ಈ ಟ್ಯಾಂಕಲ್ಲೂ ನೋಡಿ, ಒಂದು ಚೂರು ವೇಸ್ಟ್ ಎಲ್ಲೂ ಇಲ್ಲ.
ಹೌದು.
ಇದ್ರಲ್ಲಿ ನೋಡಿ,
ಹ್ಮ್ ಸ್ವಲ್ಪ ಬಿಟ್ಟಿದೆ.
ಅಲ್ಲಿ ನೀವು ನೋಡಿದ್ರೆ ರೆಡ್ ಟೈಲ್ ಕ್ಯಾಟ್ ಸ್ವಲ್ಪ ದೊಡ್ಡದಿತ್ತು. ನಾ ಇದು ಹಾಂ ಹೌದು ಮೇಡಮ್, ಇದೊಂದು ಫ್ಲಾ ಗಾರ್ ಫಿಶ್ ಅಂತಾರೆ, ಆಲ್ಬಿನೋ ಗಾರ್ ಅಂತಾರೆ.
ಇದು ಡಿಫ್ರೆಂಟ್ ಆಗಿದೆಯಲ್ಲ ಸರ್?
ಇದು ತುಂಬ ಹತ್ತತ್ರ ಒಂದು ಫೋರ್ ಫೀಟ್ ಫೈವ್ ಫೀಟ್ವರೆಗೂ ಬೆಳೆಯುತ್ತಿದೆ.
ಅಬ್ಬಬ್ಬ.
ತುಂಬ ಫಾಸ್ಟ್ ಗ್ರೋತ್ ಇದು.
ಓ
ನೀವು ಎಷ್ಟು ಫುಡ್ ಹಾಕ್ತಿರೋ ಅಷ್ಟೇ ಫಾಸ್ಟಾಗಿ ಬೆಳೆಯುತ್ತೆ.
ಹ್ಮ್.
ಏನ್ ಸರ್ ಮೊಸಳೆ ಥರ ಇದೆ ಬಾಯಿ?
ಹೌದು ಸರ್, ಅದೇ ಥರನೇ ಓಪನ್ ಮಾಡುತ್ತೆ.
ಹೌದಾ?
ಹೌದು, ಅಲಿಗೇಟರ್ ಗಾರ್ ಅಂತಾರೆ ಇದನ್ನು.
ಅಯ್ಯೋ, ಇಲ್ಲಿ ಇಲ್ಲೇ ಓಪನ್ ಆಯ್ತು, ಇಲ್ಲೇ ಓಪನ್ ಆಯ್ತು ಇದ್ರದ್ದು, ಇವಾಗಷ್ಟೇ ಕ್ಲೋಸ್ ಆಯ್ತು. ವಾವ್, ಇದು ಕಿರೀಟ ತರ ಕಾಣಿಸ್ತಾ ಇದೆ ಇಲ್ಲಿ. ಅಯ್ಯಯ್ಯೋ.
ಇದೇ ವಾಸ್ತು ಫಿಶಸ್. ಮತ್ತೆ ನೋಡಿ ಇದೆಲ್ಲ ರೈನ್ಬೋ ಶಾರ್ಕ್ಸು, ನೋಡೋಕೆ ಕ್ಯೂಟ್ ಆಗಿರುತ್ತೆ ನಿಮಗೆ.
ಓಕೆ.
ಮತ್ತು ಸಿಲ್ವರ್ ಶಾರ್ಕ್ ಇದೆ.
ಹ್ಮ್ ಓಕೆ, ಒಂದು ರಂಗನಾಥ ಸ್ವಾಮಿದ ಐಡಲ್ ಇಟ್ಟಿದ್ದೀರಾ.
ಹಾಂ, ಇದು ಸೆನೆಗಲ್ ಅಂತಾರೆ. ಇದು ಸೇಮ್ ಗಾರಲ್ಲೇ ಕಲರ್ ಚೇಂಜ್. ಅದು ಅಲ್ಬಿನೋ ಇತ್ತಲ್ವ, ಇದು ಬ್ಲ್ಯಾಕ್ ಆ್ಯಂಡ್ ಡಾಟೆಡ್. ಇನ್ನು ಇದು ಗೋಲ್ಡ್ ಫಿಶಸ್ಸು, ತುಂಬ ರೇರ್ ವೆರೈಟಿ ಫಿಶ್ ಇದು. ಆಮೇಲೆ ನಿಮ್ಮ ಟ್ಯಾಂಕಲ್ಲೆಲ್ಲ ಪಾಚಿ ಬರ್ತಾ ಇರುತ್ತೆ, ತಿನ್ನೋದಕ್ಕೆ ಏನಾದರೂ ಫಿಶ್ ಬೇಕಲ್ಲ, ಅದಕ್ಕೆ ಸಕ್ಕರ್ ಮೌತ್ ಅಂತಾರೆ ಇದನ್ನು. ನೋಡಿ ಅದು ಯಾವಾಗಲೂ ಗ್ಲಾಸ್ ಮೇಲೆ ಇರುತ್ತೆ. ಇನ್ನು ಇದು ಅವಾಗಲೇ ಅಲ್ಲಿ ತೋರಿಸ್ದಂಗೆ ವಾಸ್ತು ಫಿಶ್ ಇದು. ಸಣ್ಣದು ಬೇಕು ಅನ್ನೋರಿಗೆ, ಯಾಕಂದರೆ ಪ್ರೈಸ್ ಜಾಸ್ತಿ ಆಗುತ್ತೆ ಅನ್ನೋರಿಗೆ ಇದೆಲ್ಲ ಈ ಥರದ್ದು. ಇದೆಲ್ಲ ವಿತ್ ಸರ್ಟಿಫಿಕೇಟ್ ಮೈಕ್ರೋಚಿಪ್ ಇರುತ್ತೆ ಇದಕ್ಕೆ.
ಹ್ಞೂ.
ಮೈಕ್ರೋಚಿಪ್ಪಾ ಸರ್?
ಇದ್ರೊಳಗಡೆ ಮೈಕ್ರೋಚಿಪ್ ಇರುತ್ತೆ, ಯಾವ ಕಂಟ್ರಿ ಇದು ಅಂತ ಗೊತ್ತಾಗುತ್ತೆ, ಎಷ್ಟು ವರ್ಷದ್ದು ಅಂತ ಗೊತ್ತಾಗುತ್ತೆ ಅದು.
ಓಕೆ. ಹಾಂ. ಓ.
ಸೊ ಆಮೇಲೆ ನೋಡಿ ಇದೆಲ್ಲ ಇದೆಯಲ್ಲ, ಇದು ಸಿಲ್ವರ್ ಅರೋಣ. ಅಲ್ಲಿ ಏನು ಪಾಂಡ್ ಒಳಗಡೆ ಇತ್ತಲ್ಲ ತ್ರೀ ಫೀಟ್, ಅದು ಅದು ಇಷ್ಟು ಚಿಕ್ಕದು ಅಷ್ಟು ದೊಡ್ಡದಾಗುತ್ತೆ.
ಹ್ಮ್ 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 ಏನಕ್ಕೆ?
ಅದ್ರ ಜೊತೆಲಿ ಆಲ್ಬಿನೋ ಅದು.
ಓಕೆ ಸರ್, ಏನಕ್ಕೆ ಸರ್ ಅದಕ್ಕೆ ಮೈಕ್ರೋಚಿಪ್ ಅಳವಡಿಸೋದು? ಅಂದರೆ ಕಂಟ್ರಿ ರೆಕಗ್ನೈಸ್ಗ?
ಹಾಂ ಹೌದು ಹೌದು, ಇಂಪೋರ್ಟ್ ಅಂತ ಗೊತ್ತಾಗಬೇಕಲ್ವ, ಅಲ್ಲಿಂದ ಇಂಪೋರ್ಟ್ ಮಾಡಿರ್ತೀವಿ.
ಇವಾಗ ವಾಸ್ತು ಫಿಶ್ ಏನು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅಥವಾ ಇಂಡಿಯಾದಲ್ಲಿ ಪ್ರೊಡ್ಯೂಸ್ ಮಾಡಲ್ವಾ ಸರ್?
ಇಲ್ಲ ಮೇಡಮ್, ಯಾವುದು ಬ್ರೀಡ್ ಇವೆಲ್ಲ ಬ್ರೀಡ್ ಆಗೋದಿಲ್ಲ.
ಯಾವ ಎಲ್ಲಿರುತ್ತೆ ಸರ್ ಅದ್ರಲ್ಲಿ ಮೈಕ್ರೋಚಿಪ್
ಇದು ಟೈಲ್ ಹತ್ರ ಇಲ್ಲಿ ಇರುತ್ತೆ
ಟೈಲ್ ಹತ್ರ.
ಗೊತ್ತಾಗುತ್ತಾ?
ಟೈಲು, ಮತ್ತು ಈ ಕಡೆ ಇದ್ರ ಸೆಂಟ್ರಲ್ ಇರುತ್ತೆ. ಸ್ಕ್ಯಾನ್ ಮಾಡ್ಬೋದು.
ಓಕೆ, ಇನ್ಸೆಕ್ಟ್ ಮಾಡಿರ್ತಾರೆ.
ಸ್ಕ್ಯಾನ್ ಮಾಡಿದ್ರೆ ಈಗ ನಮ್ಮದು ಸರ್ಟಿಫಿಕೇಟ್ ಇರುತ್ತೆ, ಆ ನಂಬರ್ ಇರುತ್ತೆ.
ಹ್ಮ್ ಹ್ಮ್
ಇದು ಸ್ಕ್ಯಾನ್ ಮಾಡಿದ್ಮೇಲೆ ಅದ್ರಲ್ಲಿ ತೋರಿಸುತ್ತೆ ನಮಗೆ ಆ ಮಿಷಿನಲ್ಲಿ ನಂಬರ್.
ಓಕೆ. ಅಂದ್ರೆ ನಿಮ್ಗಷ್ಟೇ ಕಾಣಿಸುತ್ತಾ ಅಥವಾ ಅದಕ್ಕೆ ಏನಾದ್ರು ಡಿವೈಸ್ ಬೇಕಾ? ನಾವೇ ಮೊಬೈಲಲ್ಲಿ ಏನಾದ್ರು ಸ್ಕ್ಯಾನ್ ಮಾಡ್ಬೋದಾ?
ಇಲ್ಲ ಇಲ್ಲ, ನಮ್ಮ ಹತ್ರ ಅದಕ್ಕೆ ಮಿಷಿನ್ ಇರುತ್ತೆ, ನಾವು ತೋರಿಸ್ತೀವಿ, ತೊಗೊಬೇಕಾದ್ರೆ ತೋರಿಸ್ತೀವಿ.
ಓಕೆ ಓಕೆ. ಹ್ಮ್
ಮೇಡಮ್ ಇದೆಲ್ಲ ಲೈವ್ ಪ್ಲಾಂಟ್ಸ್ ಸೆಟಪ್ ಅಂತ ಇದು ಸಪ್ರೇಟಾಗೇ ಮಾಡಿದ್ವಿ.
ಓ, ಪ್ಲಾಂಟ್.
ಇದೆಲ್ಲ ಲೈವ್ ಪ್ಲಾಂಟ್ಸೇನೆ.
ಓಕೆ.
ಸೊ ನೋಡಿ ನೀವು ನೋಡ್ಬೋದು, ಲೈವ್ ಪ್ಲಾಂಟ್ಸ್ ಹಾಕಿದಾಗ ಚಿಕ್ಕ ಚಿಕ್ಕ ಫಿಶ್ಶು, ಗಪ್ಪೀಸ್ ಅಂತಾರೆ ಇದನ್ನು.
ಹ್ಮ್ ಹ್ಮ್
ತುಂಬ ಮಕ್ಕಳಿಗೆ. ಆಮೇಲೆ ನೋಡಿ ಆಲ್ರೆಡಿ ಬ್ರೀಡ್ ಆಗಿದೆ, ಇಲ್ಲಿ ನೋಡಬೋದು ನೀವು ಮರಿಗಳು.
ಹಾಂ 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 ಓಕೆ.
ಈಗ ಬಂದು ತ್ರೀ ಫೋರ್ ಡೇಸ್ ಆಗಿದೆ, ಆಲ್ರೆಡಿ ಬ್ರೀಡ್ ಆಗಿದೆ.
ಓಕೆ, ಹೌದು, ತ್ರೀ.
ಸೊ ಇದೆಲ್ಲ ನೀವೇನು ಈಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ live live plants section ಇದು.
okay. ಹ್ಮ್ ನಮ್ಗೆ ಕಸ್ಟಮರ್ ಯಾರು ಬರ್ತಾರೆ ಅವ್ರಿಗೆ ಯಾವ್ದು ಬೇಕೋ ಅದನ್ನ ಚೂಸ್ ಮಾಡ್ಬೋದು, ಯಾವ ಕಲರ್.
ಹೌದು ನೋಡಿ, ಈಗ ನಾವು ನೋಡಿ ಇದೊಂದು ಫೋರ್ ಫೀಟ್ ಟ್ಯಾಂಕ್ ಅಂದ್ಕೊಳ್ಳಿ, ಇದಕ್ಕೆ ಈ ಥರ ಸೆಟ್ಟಿಂಗ್ ಮಾಡಿದ್ದೀವಿ. ಮತ್ತು ಈ ಥರ ಪ್ಲಾಂಟ್ಸು ನಮ್ಮ ಹತ್ರ ಇರುತ್ತೆ. ನೀವು ಈಗ ನನಗೆ ಈ ಪ್ಲಾಂಟ್ ಬೇಕು ಅಂದಾಗ ನಮ್ಮ ಹತ್ರ ಅಲ್ಲಿ ಇರುತ್ತೆ, ನಾನು ಕೊಡ್ತೀನಿ. ಆ ಥರ ಅದು ತೋರ್ಸೋದಕ್ಕೋಸ್ಕರ ಡೆಮೋ ಮಾಡಿರೋದು.
ಸರ್ ಇಲ್ಲೊಂದು ನೋಡ್ತೀವಲ್ಲ ಸರ್, ಇದೇನು ಯಾರಿಗಾದ್ರೂ ರೆಡಿ ಇರೋದಾ?
ಇದು ಕಸ್ಟಮರ್ ಆರ್ಡ್ರ್ ಇದೆ ಇದು.
ಓ ಆರ್ಡ್ರು.
ಅವ್ರ ಮನೆಯಲ್ಲಿ ಇಷ್ಟೇ ಜಾಗ ಇದೆ ಅಂತ ಹೇಳಿದ್ರು, ಅದಕ್ಕೆ ಅದಕ್ಕೆ ತಕ್ಕಂಗೆ ಮಾಡಿದ್ದೀವಿ.
ಹ್ಮ್ ಓಕೆ, ಎಷ್ಟು ದಿನ ತಗೊಳ್ತೀರಾ ಸರ್ ಈ ಥರ ಆರ್ಡ್ರ್ ಎಲ್ಲ ರೆಡಿ ಮಾಡ್ಲಿಕ್ಕೆ? ಎಷ್ಟು ದಿನ ಆಗ್ಬೋದು?
ತ್ರೀ ಡೇಸ್ ಸಾಕಾಗುತ್ತೆ, ತ್ರೀ ಡೇಸ್.
ಮೂರು ದಿನ.
ಚಿಕ್ಕ ಚಿಕ್ಕದೆಲ್ಲ ತ್ರೀ ಡೇಸ್ ಆಗುತ್ತೆ, ದೊಡ್ಡದಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಓಕೆ, ಹಾಂ ಹಾಂ, ಇಲ್ಲೆಲ್ಲ ಕಂಪ್ಲೀಟ್ ಆಗಿ ನಾವು ಲೈವ್ ಪ್ಲಾಂಟ್ಸ್ ನೋಡ್ತೀವಿ.
ಇದೆಲ್ಲ ಗಿಫ್ಟ್ ಪರ್ಪಸ್ಗೆ ಮಾಡಿದ್ದೀವಿ ಮೇಡಮ್. ಈಗ ಯಾರಿಗಾದ್ರೂ ಹೌದು, ಸೊ ಹಾಗಾಗಿ ನೋಡಿ, ಯಾರಿಗೋ ಒಬ್ರಿಗೆ ನೀವೊಂದು ಏನೋ ಕೊಡಬೇಕು, ಅದ್ರ ಬದಲು ಇದು ಕೊಟ್ಟರೆ ಮನೆಯಲ್ಲಿ ಯಾವಾಗಲೂ ಕಣ್ಣು ಮುಂದೆನೇ ಇರುತ್ತೆ.
ಹಾ, ಇವಾಗ ಟ್ರೆಂಡ್ ಕೂಡ ಇದೆ ಸರ್ ಗಿಫ್ಟ್ ಕೊಡೋದು ಅಂತ ಹೇಳಿ ಫಿಶ್ನ. ಒಂದು
ಯಾರೇ ಕೇಳಿದ್ರು ನಿಮ್ಮ ಹೆಸ್ರು ಹೇಳ್ತಾ ಇರ್ತಾರೆ, ಇಂಥವ್ರು ಕೊಟ್ಟಿದ್ದಾರೆ ಅಂತ.
ಹಾ ಕರೆಕ್ಟ್. ಸಿನಿಮಾಗಳಲ್ಲಿ ನೋಡ್ತಾ ಇದ್ದು ಗಿಫ್ಟ್, ಇವಾಗ ಮತ್ತೆ ಇದು ಟ್ರೆಂಡ್ ಆಗಿದೆ.
ಹಾಂ, ಸೊ ಆಮೇಲೆ ಇದಕ್ಕೊಂದು ನಾಲ್ಕು ಫಿಶ್ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಆಲ್ರೆಡಿ ಇದ್ರ ಫೈಟ್ರ್ ಇದೆ.
ಹ್ಮ್ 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 ಹ್ಮ್
ಈ ಥರ ವೆರೈಟಿ ವೆರೈಟೀಸು ನಾವು ರೆಡಿ ಮಾಡಿ ಇಟ್ಟಿರ್ತೀವಿ. ಹಾಗೆ ನಿಮ್ಗೆ ಈಗ ಬೇಕಂದ್ರೆ ಹಾಗೆ ನೀರು ಕಮ್ಮಿ ಮಾಡಿ ಹಾಗೆ ಪ್ಯಾಕ್ ಮಾಡಿ ಕೊಡ್ತಾ ಇರ್ತೀವಿ. ಆ ಥರ ರೆಡಿ ಇರುತ್ತೆ.
ಓಕೆ, ರೆಡಿ ಇರುತ್ತೆ.
ಇದೆಲ್ಲ ಡೆಕೋರೇಷನ್ಗೆ ಸ್ಟೋನ್ಸ್.
ರಾಕು, ಸ್ಟೋನ್ಸು ಆ ಥರ ಎಲ್ಲ ಡೆಕೋರೇಷನ್, ನ್ಯಾಚುರಲ್ ಫೀಲ್ ಬರಬೇಕಲ್ಲ, ಹಾಗಾಗಿ ಎಲ್ಲ ಸ್ಟಾಕ್ ಫುಟೇಜ್ ಇಟ್ಕೊಂಡಿರ್ತೀರಾ ನೀವು ಯಾವಾಗಲೂ?
ಹ್ಞೂ ಹೌದು ಹೌದು ಮೇಡಮ್, ಯಾವಾಗಲೂ ರೆಡಿ ಇರುತ್ತೆ ನಮ್ಮ ಹತ್ರ.
ಸ್ಟಾಕ್ ಐಟಮ್ ಇಟ್ಕೊಂಡಿರ್ತೀರಾ.
ಹಾಂ,
ಓಕೆ, ನೈಸ್.
ಇದು ಚಿಕ್ಕದು ಬೇಕಾದ್ರೆ ಚಿಕ್ಕದಿರುತ್ತೆ.
ಹ್ಮ್ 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 ಓಕೆ
ಎಲ್ಲ ವೆರೈಟಿ ಒಂದನೇ ನಿಮಗೆ.
ಓಕೆ, ಈ ಸೆಷನಿಗೆ ಬಂದರೆ food.
ಇಲ್ಲಿ ಬಂದರೆ Food, medicines.
ಓಹ್ okay, medicine ಕೊಡಬೇಕಾ ಸರ್ ಫಿಶ್ಗೆ?
ಹೌದು ಮೇಡಮ್, ಮೆಡಿಸನ್ ಇಂಪಾರ್ಟೆಂಟ್ ಇದೆ, ಕೊಡಲೇಬೇಕಾಗುತ್ತೆ.
ಓಕೆ, ಅನ್ನ ತಗೊಂಡೋದ್ರೆ ಮೆಡಿಸಿನ್ ಕೊಡಬೇಕು.
ಹೌದು ಹೌದು,
ಎಲ್ಲರೂ ಫುಡ್ ಕೊಡ್ತಾರೆ, ಮೆಡಿಸಿನ್ ತುಂಬಾ ಕಡಿಮೆ.
ಮೆಡಿಸನ್ ಅಂದರೆ ವಾಟರ್ ಚೇಂಜ್ ಮಾಡಿದಾಗ ಬರುತ್ತೆ.
ಹಾಂ ಹ್ಮ್
ಮತ್ತು ಅಲ್ಟ್ರಾ ಕ್ಲಿಯರು ಅಂದರೆ ಕ್ಲೌಡಿ ಆಗುತ್ತೆ ಅಂದ್ಕೊಳ್ಳಿ ವಾಟ್ರು ಒಂದು ಸ್ವಲ್ಪ ದಿನ ಆದಮೇಲೆ, ಇದು ಹಾಕಿದ್ರೆ ಕ್ಲಾರಿಟಿ ಬರುತ್ತೆ ಅದು.
ಹ್ಮ್ ಹ್ಮ್ ಓಕೆ, ಹಾಂ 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 ಓಕೆ ಓಕೆ
ಮತ್ತು ಕ್ಲೋರಿನ್ನು, ಕಾವೇರಿ ವಾಟ್ರ್ ಯೂಸ್ ಮಾಡೋರಿಗೆ ಇದು ಮೆಡಿಸನ್ನು. ವಾಟ್ರ್ ಹಾರ್ಡ್ನೆಸ್ ಇದ್ದರೆ ಒಂದು ಮೆಡಿಸನ್ ಬರುತ್ತೆ.
ಓಕೆ, ಅಂದರೆ ಲೂಸಾಗೂ ಕೂಡ ಫುಡ್ ತಗೋಬೋದು.
ಇದೆಲ್ಲ ಮೇ ಸ್ಯಾಂಡ್ ಮೇಡಮ್, ಇದು ವೆರೈಟಿ ವೆರೈಟಿ. ಹಾಂ ಹೌದು ಹೌದು, ಇಲ್ಲ ಇಲ್ಲ, ಸ್ಯಾಂಡ್ ಅದೆಲ್ಲ ವೆರೈಟಿ ವೆರೈಟಿ ಸ್ಯಾಂಡ್ ನೋಡಿ, ಇದೆಲ್ಲ ನ್ಯಾಚುರಲ್ ಸ್ಯಾಂಡು.
ಸ್ಯಾಂಡ್ ಸರ್ ಇದು ನಾನು ಫುಡ್ ಏನೋ ಅನ್ಕೊಂಡೆ ಸರ್. ಓಕೆ, ಹ್ಮ್ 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 ಸರ್ ಇವಾಗ ಫುಡ್ ಅಂತ ಬಂದಾಗ ಬೇರೆ ಬೇರೆ ಫಿಶ್ಗೆ ಬೇರೆ ಬೇರೆ ಫುಡ್ ಅಂತ ಇರುತ್ತಾ ಅಥವಾ ಎಲ್ಲದಕ್ಕೂ ಒಂದೇ ಫೀಡ್ ಮಾಡ್ಬೇಕಾಗುತ್ತಾ?
ಹೌದು ಮೇಡಮ್, ಆ ಥರನೇ. ಇಲ್ಲ ಇಲ್ಲ, ಬೇರೆ ಬೇರೆ ಫಿಶ್ಗೂ ಬೇರೆ ಬೇರೆ ಫುಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಬ್ಲಡ್ ವರ್ಮ್ಸ್ ಬರ್ತದೆ ನೋಡಿ, ಇದು ಮಿನರಲ್ಸ್ ಲಿಕ್ವಿಡ್ ಬರುತ್ತೆ ಇದು.
ಓಕೆ,
ಫಿಶ್ಗೆ ಬೇಕಾದ ಮಿನರಲ್ಸ್ ಇದು. ನೀನು ನೀರಿಗೆ ಹಾಕಿದ್ರೆ ಸಾಕು, ಅದು ಅಬ್ಸರ್ವ್ ಮಾಡ್ಕೊಳ್ಳೋದು ಆ ಥರ.
ಓ ಆ ರೀತಿಯಾಗಿ.
ಹಾಂ, ಮತ್ತು ಸಿಂಕಿಂಗ್ ಫುಡ್ ಅಂತ ಇದೆ.
ಓಕೆ. ಹ್ಮ್ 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 ಹ್ಮ್
ಕೆಲವೊಂದು ಫಿಶ್ ಮೇಲೆ ಬಂದು ತಿನ್ನಲ್ಲ, ಅದಕ್ಕೆ ಸಿಂಕಿಂಗ್ ಫುಡ್ ಇದೆ. ಕೆಲವೊಂದು ಮೇಲೇ ಇರುತ್ತೆ, ಅದಕ್ಕೆ ಫ್ಲೋಟಿಂಗ್ ಫುಡ್ ಬರ್ತದೆ ಆ ಥರ.
ಹ್ಮ್ ಹ್ಮ್ ಹ್ಮ್
ಮತ್ತು ವರ್ಮ್ಸ್ ಬರುತ್ತೆ, ನಾನ್ ವೆಜ್ ಥರ ಬ್ಲಡ್ ವರ್ಮ್ಸು, ಅದೂ ಇರುತ್ತೆ ನಮ್ಮ ಹತ್ರ.
Okay, super sir. ಮತ್ತೆ ಆ ಕಡೆ ಸೆಕ್ಷನ್ ನೋಡ್ತೀವಿ, ಫಿಲ್ಟರ್ ಅನ್ಸುತ್ತೆ ಇದೆಲ್ಲ, ಪ್ಯೂರಿಫೈಡು, ಓಕೆ,
ಫಿಲ್ಟರ್ಸ್ ಸೊ ಆಕ್ಸಿಜನ್ನು ಬೇಕಾಗಿರೋಂಥ ಮೋಟರ್ಸು ಹಾಂ ಎಲ್ಲ ಕಲರ್ ಕಲರ್ ಸ್ಟೋನ್ಸು.
ಮತ್ತು ಸ್ಟೋನ್ಸು,
ಸೊ ಇದನ್ನೆಲ್ಲ ಪವರ್ ಇದು ಹೀಟರ್ಸ್ ಇರುತ್ತೆ, ಫಿಲ್ಟರ್ಸ್, ದೊಡ್ಡ ದೊಡ್ಡ ಫಿಲ್ಟರ್ಸು, ಮತ್ತು ಗ್ಲಾಸು ಕ್ಲೀನ್ ಮಾಡೋಕ್ಕೆ ಅಂತಲೇ ಸ್ಕ್ರೇಪರ್ಸ್ ಇದೆ, ಫಿಶ್ ಕ್ಯಾಚ್ ಮಾಡೋಕ್ಕೆ.
ಹ್ಞೂ ಲೈಟಿಂಗ್ಸು. ಓ ಓಕೆ.
ಮತ್ತು ಈಗ ಊರಿಗೇನಾದರೂ ಹೋದರೆ ಒಂದು ವಾರ ಹದಿನೈದು ದಿನ ಅದಕ್ಕೆ ವೆಕೇಷನ್ ಫುಡ್ ಇದೆ, ಇದೆಲ್ಲ ಹಾಲಿಡೇ ಫುಡ್ ಅಂತ ಅದೂ ಇರುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ, ಹಾಂ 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 ಅದು ಇದೆಯಾ ಸರ್ ವೆಕೇಶನ್ ಫುಡ್ ಅಂತ?
ಹೌದು, ವೆಕೇಷನ್ ಫುಡ್ಡು ಇದೆ ನೋಡಿ, ಇಲ್ಲೇ ಇದೆ, ಕಾಣ್ಬೋದು ನೀವು.
ಹಾಂ ಹಾಂ, ಇಲ್ಲಿ ನೋಡ್ತಾ ಇದ್ದೀವಲ್ಲ.
ಹಾಂ, ಮತ್ತು ಫುಡ್ ಟೈಮರ್ ಇದೆ.
ಓಕೆ,
ಈಗ ಒಂದು ಮಂತೇ ಇರೋಲ್ಲ ಅಂದ್ಕೊಳ್ಳಿ, ಆವಾಗ ಫುಡ್ ಟೈಮರ್ಗೆ ನೋಡಿ ಈ ಥರ ಹಾಕ್ಬಿಟ್ಟು ಹೋಗ್ಬಿಟ್ರೆ ಅದೇ ಆಟೋಮೆಟಿಕ್ಕು ಬೀಳ್ತಾ ಇರುತ್ತೆ.
ಹ್ಞೂ ಆಟೋಮೆಟಿಕ್.
ಹ್ಞೂ, ಸ್ಟಾರ್ಟ್ ಮಾಡಿ.
ಓಕೆ ಸರ್, ಇದು ಇವಾಗ ಸ್ಟಾಕ್ ಬಂದಿರೋದು ಎಷ್ಟು ದಿನಕ್ಕೆ ಒಂದ್ಸತಿ ತರಿಸ್ತೀರಾ ಸರ್?
ಹಾಂ ಹೌದು ಮೇಡಮ್. ಮೇಡಮ್ ನಮ್ಗೆ ಡೈಲಿ ಬರ್ತಾ ಇರುತ್ತೆ. ಯಾಕಂದ್ರೆ ಮೇಡಮ್ ಆ ಥರ ಅಲ್ಲ, ಏನಾಗುತ್ತೆ ನಮಗೆ ತುಂಬ ದೂರ ಕ ದೂರದಿಂದ ಎಲ್ಲ ಬರ್ತಾರೆ ಜನ, ವೆರೈಟೀಸ್ ತುಂಬಾ ನಾವು ಇಡಬೇಕಾಗುತ್ತೆ.
ಅಷ್ಟು ಸೇಲ್ ಆಗುತ್ತಾ ಸರ್? ಹ್ಞೂ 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 ಹ್ಞೂ
ಹಂಗಾಗಿ ಎಲ್ಲ ಒಬ್ಬರ ಹತ್ರನೇ ಸಿಗಲ್ಲ.
ಓಕೆ.
ಸೊ ಹಂಗಾಗಿ ನಾವು ಎಷ್ಟು ಜನ ಇದ್ದಾರೆ ಅಂದರೆ ಒಂದು ನೂರೈವತ್ತು ಇನ್ನೂರು ಜನ ನಮಗೆ ಸಪ್ಲೈಯರ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ವೆರೈಟೀಸ್ ಬಂದಾಗ ಫೋನ್ ಮಾಡ್ತಾರೆ ನಮಗೆ, ನಾವು ತರ್ಸ್ಕೊತಾ ಇರ್ತೀವಿ.
ಹ್ಞೂ
ನೋಡಿ ಈಗ ಟೈಮ್ ನೋಡಿ ಎಷ್ಟಾಗಿದೆ, ಈಗಲೂ ಸಹ ನಮ್ಗೆ ಬಂದಿದೆ ಸ್ಟಾಕ್.
ನೋ, ಇವಾಗಷ್ಟೇ ಬಂದಿದೆ ಅಂದರೆ ಇವಾಗ ಸೆವೆನ್ ತರ್ಟಿ.
ಹಾಂ ಹಾಂ ಸೆವೆನ್ ತರ್ಟಿಗೂ ಸ್ಟಾಕ್ ಬರುತ್ತೆ ನೋಡಿ.
ಓಕೆ
ಇದೆಲ್ಲ ಗಪ್ಪೀಸ್ ಅಂತ ನೀವು ನೋಡಿ ಎಷ್ಟು ಚೆನ್ನಾಗಿದೆ. ಬಂದಾಗ ನೋಡಿ ಈ ಥರ ಇಡಬೇಕಾಗುತ್ತೆ, ಕ್ವಾರಂಟೈನ್ ಮಾಡಿನೇ ಹಾಕಬೇಕು.
ಓಕೆ, ಸ್ವಲ್ಪ ಟೈಮ್ ಇಡಬೇಕಾ ಸರ್?
ಹೌದು, ಒಂದು ಹತ್ತು ನಿಮಿಷ ಇಡಬೇಕಾಗುತ್ತೆ.
ಓಕೆ, ಡೈರೆಕ್ಟಾಗಿ ಬಿಡೋಕ್ಕಾಗಲ್ಲ.
ಹಾಕ್ಬಾರ್ದು ಹಾಕ್ಬಾರ್ದು ಯಾಕಂದರೆ ಇದರಲ್ಲಿ ವೆದರ್ ಈಗ ಇದರಲ್ಲಿ ಟೆಂಪ್ರೇಚರ್ ಬೇರೆ ಇರುತ್ತೆ, ನಮ್ಮ ಅಕ್ವೇರಿಯಂ ಒಳಗಡೆ ಇರೋ ಟೆಂಪ್ರೇಚರ್ ಬೇರೆ ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಅದು ಸೆಟ್ ಆಗಬೇಕಂದ್ರೆ ಒಂದು ಹತ್ತು ನಿಮಿಷ ಟೈಮ್ ಕೊಡಬೇಕು.
ಇವಾಗ ನಾವು ಮನೆಗೆ ತಗೊಂಡೋದ್ರು ಕೂಡ ಈ ಟ್ರಿಕ್ಸ್ನ ಯೂಸ್ ಮಾಡಬೇಕು.
ಹಾಂ, ಇದೇ ಥರನೇ ಹೌದು, ಯೂಸ್ ಮಾಡಲೇಬೇಕು.
ಓಕೆ, ಇವಾಗ ಮೂರು ವೆರೈಟಿ ಫಿಶ್ ಬಂದಿದೆ, ಒಂದೇ ವೆರೈಟಿನಾ?
ಇಲ್ಲ, ಒಂದೇ ವೆರೈಟಿನೇ ಮೇಲ್ ಫಿಮೇಲ್ಸ್ ಇದೆ,
Okay okay, nice. A to Z aquarium ಫಿಶ್ಗೆ ಏನೇನು ಬೇಕು ಎಲ್ಲ ಇಲ್ಲಿ ತಗೋಬೋದು, ಸಿಗುತ್ತೆ.
ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ ಎಲ್ಲ.
ಫಿಲ್ಟರಿಂದ ಹಿಡಿದು ಲೈಟಿಂಗ್ಸು ಮತ್ತು ಫುಡ್ಡು, ಆಕ್ಸಿಜನ್ನು, ಮತ್ತು ಅದಕ್ಕೆ ಬೇಕಾದಂಥ ಆಕ್ಸಸರೀಸು, ಡೆಕೋರೇಟಿವ್ ಐಟಮ್ ಅಂದರೆ ನ್ಯಾಚುರಲ್ ಪ್ಲ್ಯಾಂಟ್ಸು, ಆರ್ಟಿಫಿಷಿಯಲ್ ಎಲ್ಲ ಸಿಗುತ್ತೆ.
ಆಕ್ಸಿಜನ್ನಿಂದ ಹಿಡಿದು ಎಲ್ಲನೂ ಸಿಗುತ್ತೆ.
ಎಲ್ಲ all in one A to Z food ಇಂದ ಹಿಡಿದು ಫಿಶ್ಗೆ ಬೇಕಾಗಿದ್ದಂಥ ಎಲ್ಲ ಐಟಮ್ ಸಿಗುತ್ತೆ. ಇವರ Contact ನಂಬರು, ಇವರ ಅಡ್ರೆಸ್ ಕೂಡ, ಶಾಪ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಒಮ್ಮೆ ವಿಸಿಟ್ ಮಾಡಿ. ಅದರಲ್ಲೂ ನಿಮ್ಮ ಮನೇಲಿ ಮಕ್ಕಳಿದ್ರೆ ತಪ್ಪದೆ ಇಲ್ಲಿ ಕರ್ಕೊಂಬನ್ನಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಯಾಕೆಂದರೆ ಅವರು ಕೂಡ ಎಜುಕೇಟ್ ಆಗ್ತಾರೆ. ನಾವೆಲ್ಲೂ ನೋಡೋದಕ್ಕೆ ಸಾಧ್ಯನೇ ಇಲ್ಲ, ಸಣ್ಣ ಪುಟ್ಟ ಫಿಶ್ ಶಾಪಿಗೆ ಹೋಗಿ ನೋಡಿರ್ತೀವಿ ಅಷ್ಟೇ. ಎಲ್ಲಿಗೆ ನನ್ನ ಮಗನ ಕರ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. Thank you, thank you so much sir, ತುಂಬ ಚೆನ್ನಾಗಿ Information ಕೊಟ್ರಿ.
Welcome madam, welcome. ನೀವು ಬಂದಿದ್ದು ನಮಗೂ ಖುಷಿ ಆಯಿತು. ತುಂಬ ದಿನದಿಂದ ಕೇಳ್ತಾ ಇದ್ರಿ ನೀವು ಬರಬೇಕು ಬರಬೇಕು ಅಂತ, ಇವತ್ತು ಬಂದಿದ್ದೀರಾ, ತುಂಬ ಖುಷಿ ಆಯಿತು.
Okay, thank Thank you sir. ನಾನು ಸ್ವಲ್ಪ ತಗೊಂಡು ಹೋಗ್ತೀನಿ ಸರ್.
ಆಯಿತು ಮೇಡಮ್, ಆಯಿತು.